ನಿದ್ರಾಹೀನನಾಗಿ ತೀವ್ರವಾಗಿ ಚಿಂತಿತನಾಗಿ ಚಡಪಡಿಸುತ್ತಿರುವೆ.
ಹೌದಮ್ಮ, ನಾನು ಮಾಡಿದ ಮೂರ್ಖತನದ ಘೋರ ಅಪರಾಧಕ್ಕೆ ಪಶ್ಚಾತ್ತಾಪ ಪಡುತ್ತಿದ್ದೇನೆ. ಅಂದು ನನಗೆ ಔದಾರ್ಯವಿದ್ದಿದ್ದರೆ, ವಿವೇಕವಿದ್ದಿದ್ದರೆ ನನ್ನ ಕಡೆಯ ಹೆಂಡತಿಯಾದ ತಿಶರಕ್ಷಿತೆಗೆ ಈ ಸ್ಥಿತಿ ಬರುತ್ತಿರಲಿಲ್ಲವೇನು? ಅಂದು ಅನಾರೋಗ್ಯದಲ್ಲೂ ವಿವಾಹವನ್ನು ತಿರಸ್ಕರಿಸದೆ, ವಯಸ್ಸಿನ ಅಂತರವನ್ನು ಯೋಚಿಸದೆ, ಅವಳ ತಂದೆಯ ಒತ್ತಾಯದ ಮೇರೆಗೆ ಅವಳನ್ನು ವಿವಾಹವಾಗಿ ಅವಳ ಬದುಕನ್ನು ಹಾಳು ಮಾಡಿದಂತಾಯಿತು. ಈಗ ಅವಳು ಶಿರಶ್ಛೇದನಕ್ಕೆ ಗುರಿಯಾಗಿದ್ದಾಳೆ. ಅವಳು ಮಾಡಿದ ಅಪರಾಧ ಘನಘೋರ ಅಪರಾಧ ಅಮ್ಮ. ಅತ್ತ ಮಗ, ಇತ್ತ ಹೆಂಡತಿ ತಿಶರಕ್ಷಿತೆ, ಇವಳಿಂದ ಅವನಿಗೆ ಶಿಕ್ಷೆ, ಅವಳಿಗೆ ನನ್ನಿಂದ ಶಿಕ್ಷೆ. ಎಂಥ ದೌರ್ಭಾಗ್ಯದ ಬದುಕಾಯಿತು. ಈಗ ನಾನು ಸಹ ಮಾನಸಿಕವಾಗಿ ಶಿಕ್ಷೆಯನ್ನು ಅನುಭವಿಸುತ್ತಿದ್ದೇನೆ.
ಅವಳು ಮಾಡಿದ ಅಂತಹ ಅಪರಾಧವಾದರೂ ಏನು? ಅವಳು ಕುಣಾಳನಿಗೆ ಕೊಟ್ಟ ಶಿಕ್ಷೆ ತಾನೆ ಏನು? ಏಕೆ ಮಗನೇ?
ಕಾಮದ ತೃಷೆಯನ್ನು ನೀಗಿಸಲು ಅಂತಃಪುರದಲ್ಲಿರುವವನೇ ಬೇಕೆಂದು ಕುಣಾಳನನ್ನು ಬಯಸಿದ್ದಾಳೆ. ಹೊರಗಿನವರನ್ನು ಇಷ್ಟಪಟ್ಟರೆ ಅಂತಃಪುರದಿಂದ ಬಹಿರಂಗವಾಗಿ ಅಂತಃಪುರದ ಗೌರವ ಹಾಳಾಗುವುದೆಂದು, ಅಲ್ಲದೆ ಅಪಾಯ ತಪ್ಪಿತಲ್ಲವೆಂದು ಅಸಂಧಿ ಮಿತ್ರಳ ಮಗ ಕುಣಾಳನ ಮೊರೆ ಹೋಗಿದ್ದಾಳೆ. ಅವನು ಕಡಾಖಂಡಿತವಾಗಿ ಒಪ್ಪಲಿಲ್ಲ. ಆದ್ದರಿಂದ ಕುಣಾಳನ ಕಣ್ಣುಗಳನ್ನು ಕೀಳಿಸಿದ್ದಾಳೆ. ಅಮ್ಮ, ನಾನು ಮಾಡಿದ ತಪ್ಪಿಗೆ ಮೂವರಿಗೂ ಶಿಕ್ಷೆ.
ಛೇ, ಎಂತಹ ರಾಕ್ಷಸ ಕೃತ್ಯ! ಅವನು ಎಂತಹ ಅದೃಷ್ಟ ಏನ ಪುತ್ರ! ಅವನಿಗೆ ಕಣ್ಣು ಕೀಳಿಸಲು ಅವಳಿಗೆ ಯಾವ ಅಧಿಕಾರವಿದೆ? ಅವಳ ಹಿಂದೆ ಯಾವ ಸೂತ್ರಧಾರ ಇದ್ದಾನೆ? ಅವಳಿಗೆ ಎಲ್ಲದಕ್ಕೂ ಅರಮನೆಯಲ್ಲೇ ಸಹಕಾರವಿತ್ತಂತಿದೆ, ತಿಳಿಯಬಾರದೆ?
ಅಮ್ಮ, ನಾನು ಎಚ್ಚರ ತಪ್ಪಿ ಮಲಗಿದ್ದಾಗ ಮುದ್ರೆಯನ್ನು ಕದ್ದಿದ್ದಾಳೆ. ಲಿಪಿಕಾರರನ್ನು ಕರೆಸಿ ಪ್ರಲೋಭನೆಗೆ ಪ್ರೇರೇಪಿಸಿ ಕಣ್ಣುಗಳನ್ನು ಕೀಳಿಸಲು ನಾನೇ ಆದೇಶಿಸಿದಂತೆ ಬರೆಸಿ ಅದಕ್ಕೆ ಮುದ್ರೆ ಒತ್ತಿ ಬಂಟರನ್ನು ನಂಬಿಸಿ ಕುಣಾಳನ ಕಣ್ಣುಗಳನ್ನು ಕೀಳಿಸಿದ್ದಾಳೆ. ಈ ಹೇಯ ಕೃತ್ಯವನ್ನು ಎಸಗಿದ್ದಾಳೆ ಅಮ್ಮ, ಹೇಯ ಕೃತ್ಯವನ್ನು ಎಸಗಿದ್ದಾಳೆ.
ಈಗ ಅವನು ಎಲ್ಲಿದ್ದಾನೆ? ಯಾರ ರಕ್ಷಣೆಯಲ್ಲಿದ್ದಾನೆ ಮಗನೇ?
ಎಲ್ಲಿದ್ದಾನೋ, ಹೇಗಿದ್ದಾನೋ, ಎಲ್ಲಿ ದಿಕ್ಕು ತಪ್ಪಿ ಅಲೆಯುತ್ತಿದ್ದಾನೋ ಅಮ್ಮ. ಅವನು ಮೊದಲೇ ಸ್ವಾಭಿಮಾನಿ, ತನ್ನ ತನವನ್ನು ಎಲ್ಲಿಯೂ ಹೇಳಿಕೊಳ್ಳುವುದಿಲ್ಲ ಅಮ್ಮ. ಏನು ಅನುಭವಿಸುತ್ತಿದ್ದಾನೋ, ಹೇಗೆ ಅನುಭವಿಸುತ್ತಿದ್ದಾನೋ, ಅವನ ದಿನಚರಿಯು ಹೇಗಿರಬಹುದೆಂಬ ಕಲ್ಪನೆ ನನ್ನನ್ನು ನಿತ್ಯವೂ ಬಾಧಿಸುತ್ತಿದೆ ಅಮ್ಮ.
ಕುಮಾರ, ಮೊದಲು ಅವನನ್ನು ಹುಡುಕಿ ರಕ್ಷಿಸಿ ಕರೆತರಲು ಆದೇಶಿಸಿ. ಮೌರ್ಯ ವಂಶಕ್ಕೆ ಎಂತಹ ಗಂಡಾಂತರ, ಅಪಮಾನ. ಮಗನೇ, ದಯವಿಟ್ಟು ನಿಮ್ಮ ರಾಜಕೀಯಗಳನ್ನು ಬದಿಗಿಟ್ಟು ಅವನನ್ನು ಕರೆತರಲು ಕ್ಷಿಪ್ರ ಕಾರ್ಯಾಚರಣೆ ಕೈಗೊಳ್ಳು.
ಅಮ್ಮ, ನಾವೇನು ಸುಮ್ಮನಿದ್ದೇವೆ? ನಮ್ಮ ಸೇನಾಧಿಪತಿಗಳು, ಗುಪ್ತಾಚಾರರು ನಿರಂತರ ಹುಡುಕಾಟದಲ್ಲಿದ್ದಾರೆ. ನಮ್ಮ ರಕ್ಷಣಕಾರರು ನಿಸ್ಸಂಶಯವಾಗಿ ಅವನನ್ನು ಕರೆತರ್ತಾರೆ. ಅವನು ಈ ದೇಶದ ಮುಂದಿನ ರಾಜನಾಗಬೇಕಿತ್ತು. ಆದರೆ ಅವನದು ಎಂತಹ ದೌರ್ಭಾಗ್ಯದ ಬದುಕಾಯಿತಮ್ಮ.
ಅಂದು ವಿವಾಹದ ಮುನ್ನ ದಿನಗಳಲ್ಲಿ ನಾನು ತಿಳಿ ಹೇಳಿದೆ. ಶಾಕ್ಯ ಕುಮಾರಿಯು ಸಹ ಬೇಡವೆಂದು ಗೋಗೆರೆದಳು. ಆದರೆ ಅಧಿಕಾರದ ಅಹಂಕಾರ, ಮದ, ಮತ್ಸರ, ಮೋಹ ಇರುವ ಯಾರ ಮೆದುಳನ್ನು ಯಾರೂ ಕದಲಿಸಲಾಗುವುದಿಲ್ಲ. ಏಕೆಂದರೆ ಅವರಿಗೆ ಆತ್ಮಪ್ರಜ್ಞೆ ಎನ್ನುವುದೇ ಇರುವುದಿಲ್ಲ. ಅಶೋಕ, ನೆನಪಿರಲಿ, ಆತ್ಮಹಿಂಸೆ ಕೊಂದುಕೊಳ್ಳಬೇಡ ಮಗನೇ.
ಅಮ್ಮ, ಅವಳ ಜೀವಂತಿಕೆ.
ನನಗೆ ಸಮಾಧಾನಕಾರ ವಿಚಾರವೇನೆಂದರೆ, ಈ ದುರಾಚಾರ, ದುರಾಲೋಚನೆಯ ಈ ದುರ್ಘಟನೆ ವಿಷಯ ಬಹಿರಂಗವಾಗದೆ ಅಂತಃಪುರದ ಅಂತರಂಗದಲ್ಲಿಯೇ ಉಳಿದಿರುವುದು. ಅವಳಿಗೆ ತಲೆದಂಡ ಶಿಕ್ಷೆಯಿಂದ ವಿನಾಯಿತಿ ನೀಡು ಮಗನೇ. ಈ ಘಟನೆಗೆ ನೀನು ಪರೋಕ್ಷ ಕಾರಣವಲ್ಲವೇ?
ಅಮ್ಮ, ಅವಳ ಜೀವಂತಿಕೆ ಆಗಾಗ ನನ್ನನ್ನು ಬಾಧಿಸಬಹುದು. ಆದರೂ ನಿಮ್ಮ ಮಾತಿಗೆ ಮನ್ನಣೆ ನೀಡಿ ಅವಳಿಗೆ ಸಾಮಾನ್ಯ ಶಿಕ್ಷೆ ಕೊಡುತ್ತೇನೆ.
ನನಗೆ ಈಗ ಅವಳ ಅರ್ಹತೆ ನೆನಪಾಗುತ್ತಿದೆ. ಅವಳು ನಿನ್ನ ಸೈನಾಧಿಕಾರಿಯ ಮಗಳೇ ಇರಬಹುದು, ಆದರೆ ಬೆಳೆದಿದ್ದು ಎಲ್ಲಿ ಗೊತ್ತಾಯ್ತೆ?
ನಿಮ್ಮ ಸಂದೇಹ ಸರಿಯಾಗೇ ಇದೆ. ಅವಳು ಕಳಿಂಗ ರಾಜಪತ್ನಿ ಪರಮಾಪ್ತೆ. ಇದು ರಾಜಕೀಯ ಪಿತೂರಿಯೇ ಸರಿ. ಅವಳ ಕುಕೃತ್ಯಕ್ಕೆ ಅವರ ಪ್ರೇರಣೆಯೇ ಕಾರಣ ಅಮ್ಮ. ನಾನಿನ್ನು ಅವಳನ್ನು ಸುಮ್ಮನೆ ಬಿಡಲಾರೆ, ಬಿಟ್ಟು ಸುಮ್ಮನಿರಲಾರೆ. ಈಗಲೇ ಈಗಲೇ ಅವಳನ್ನು ನೇಣುಗಂಬಕ್ಕೇರಿಸುತ್ತೇನೆ.
ಅವಳ ಹಿನ್ನೆಲೆ ಏನೆಂದು ನಿನಗೆ ಹೇಗೆ ಅರ್ಥವಾಯಿತೆ? ನನ್ನ ಸಂಶಯದಿಂದ ನಿನಗೆ ಪ್ರಜ್ಞೆ ಮೂಡಿತೆ? ಅಶೋಕ, ನೀನು ಜೀವಮಾನವೆಲ್ಲ ದುಡುಕಿ ಕ್ರೂರ ನೆನೆಸಿಕೊಂಡಿರುವೆ ಅಲ್ಲದೆ ದುರಂತಕ್ಕೊಳಗಾಗಿರುವ ಮಗನೇ. ಆದದ್ದಾಯಿತು. ಈ ವಿಷಯವನ್ನು ಇಲ್ಲಿಗೆ ಮರ್ತು ಬಿಡು. ಮುಂದೆ ನಾನು ಹೇಳಿದಂತೆ ಮಾಡು.
ಆಗಲಿ ಅಮ್ಮ, ನಾನಿನ್ನು ಮುಂದೆ ಯಾವುದಕ್ಕೂ ದುಡುಕುವುದಿಲ್ಲ. ಅವಸರಗಳಿಂದ ಬಹಳಷ್ಟು ಹಿಂಸೆಯನ್ನು ಸಹ ಅನುಭವಿಸಿದ್ದೇನೆ.
ಕುಮಾರ, ಸುಮನ ಎಂತಹ ಅದೃಷ್ಟಹೀನ ಪುತ್ರ, ನತದೃಷ್ಟ ರಾಜಕುಮಾರ. ಅವನನ್ನು ನೆನೆಸಿಕೊಂಡರೆ ನನಗೆ ಬಹಳ ಮರುಕ ಉಂಟಾಗುತ್ತದೆ. ಅವನು ಜ್ಯೇಷ್ಠ ಪುತ್ರನಾಗಿ ಅವರ ತಂದೆಗೆ ಅತ್ಯಂತ ಪ್ರೀತಿ ಪಾತ್ರನಾಗಿದ್ದ. ಮುಂದಿನ ಸಾಮ್ರಾಟ ಅವನೇ ಆಗಬೇಕೆಂದು ಪರಿತಪಿಸುತ್ತಿದ್ದರು. ಅವರ ತಂದೆಯ ಕ್ಷೇಮ ಸಮಾಚಾರ ವಿಚಾರಿಸಲಿಲ್ಲವಾದರೂ ಶವ ಸಂಸ್ಕಾರಕ್ಕಾದರೂ ಬರಲೇಬೇಕಾಗಿತ್ತು. ಇದು ಅರಮನೆಗೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಆಘಾತಕಾರಿ ವಿಷಯ. ಅವನು ಏನಾದ ಎಂಬುದರ ಬಗ್ಗೆ ಆಗಲಿ, ಅವನನ್ನು ಕರೆತರುವ ಬಗ್ಗೆ ಆಗಲಿ ಯಾರಿಗೂ ಏನೂ ಕಾಳಜಿ ಇದ್ದಂತಿಲ್ಲ. ನೀನೇಕೆ ಮರೆತಂತಿರುವೆಯೋ ನನಗೂ ಗೊತ್ತಿಲ್ಲ. ನೀನು ಚಕ್ರಾಧಿಪತಿಯಾಗಿ ಅವರನ್ನು ಕರೆತಂದು ಔದಾರ್ಯದಿಂದ ಯಾವುದಾದರೂ ಪ್ರಾಂತ್ಯಕ್ಕೆ ಮಂಡಲಾಧೀಶ್ವರನಾಗಿ ಮಾಡಬಾರದೆ ಮಗನೇ.
ಕ್ಷಮೆ ಇರಲಿ ಅಮ್ಮ, ಅವನ ಬಗ್ಗೆ ಹೇಳುವಂತಹ ಸಂದರ್ಭ ಬರಲಿಲ್ಲ, ಆದ್ದರಿಂದ ಹೇಳಲಿಲ್ಲ. ಅವನು ಈ ಹಿಂದೆ ನನ್ನನ್ನು ಕೊಲ್ಲಲು ಪ್ರಯತ್ನ ಪಟ್ಟಿದ್ದು ನಿಮಗೂ ತಿಳಿದಿದೆ. ನಾನು ಅವನನ್ನು ಸಂಧಾನಕ್ಕೆ ಬರುವಂತೆ ಬಹಳ ಪ್ರಯತ್ನ ಪಟ್ಟೆ. ಆದರೆ ಅವನು ಸಂಧಾನವನ್ನು ತಿರಸ್ಕರಿಸಿ ನನ್ನನ್ನು ಕೊಲ್ಲಲು ಹಠ ಮಾಡಿದ ಮತ್ತು ತೀವ್ರ ಪ್ರಯತ್ನದಲ್ಲಿದ್ದ. ಆದ್ದರಿಂದ
ಆದ್ದರಿಂದ
ಅವನನ್ನು ಹತ್ಯೆಗೈಯುವುದು ಅನಿವಾರ್ಯವಾಯಿತಮ್ಮ. ಕ್ಷಮೆ ಇರಲಿ.
ಛೆ! ಎಂತಹ ಘೋರ ಕ್ರೂರ ಅಪರಾಧಗಳನ್ನೇ ಮಾಡುತ್ತಿರುವ ಮಗನೇ! ಛೇ, ನಿನ್ನ ಬದುಕೇ ಕ್ರೂರವಾಗಬಾರದಾಗಿತ್ತು. ಅವನನ್ನು ಬಂಧಿಸಬಹುದಿತ್ತು, ಅವನನ್ನು ಕರೆತಂದು ಬುದ್ಧಿ ಹೇಳಬಹುದಿತ್ತು. ನೀನು ಚಕ್ರಾಧಿಪತಿ ಆಗಬೇಕೆಂದು ಕನಸು ಕಂಡಿದ್ದೆ ವಿನಃ. ಆದರೆ ನೀನು ಕ್ರೂರತನಗಳ ಪ್ರೇರಕನಾಗಬೇಕೆಂದು ಬಯಸಲಿಲ್ಲ ಮಗನೇ. ಅಶೋಕ, ನೆನಪಿರಲಿ, ಹಿಂಸೆಯೇ ವೃತ್ತಿಯಾದಾಗ ಆತ್ಮ ನಿಷ್ಕ್ರಿಯವಾಗುತ್ತದೆ. ಆತ್ಮ ನಿಷ್ಕ್ರಿಯವಾದಾಗ ಮನುಷ್ಯ ಮನುಷ್ಯನಾಗಿರಲಾರ. ಸಾವಧಾನವಿರಲಿ ಮಗನೇ, ಜೀವನದಲ್ಲಿ ಧರ್ಮವಿರಲಿ.
ಹೌದಮ್ಮ, ಹೌದು. ನಿಮ್ಮಗಳ ಪಾಲಿಗೆ ನಾನು ಅಪರಾಧಿ ಕ್ರೂರ ಚಂಡ ಅಶೋಕನಾಗಿ ಉಳಿದಿದ್ದೇನೆ ಅಷ್ಟೇ. ನಿಮಗೆ ನನ್ನ ಕುಟುಂಬದ ಕತೆ ಗೊತ್ತಲ್ಲ. ನಿಮ್ಮ ಬಳಿ ಏನೆಂದು ಹೇಳಿಕೊಳ್ಳಲಿ? ನನಗೆ ಶಾಂತಿ, ಸಾವಧಾನ, ಧಾರ್ಮಿಕತೆಯನ್ನು ಹೇಳುತ್ತಿದ್ದ ನನ್ನ ಹೆಂಡತಿ ಶಾಕ್ಯ ಕುಮಾರಿ, ಪ್ರಭು, ನಿಮ್ಮ ಗೊಂದಲಗಳು ಕಳೆಯಲಿ, ಅವುಗಳ ನೆರಳು ನಮ್ಮ ಮಕ್ಕಳ ಮೇಲೆ ಬೀಳುವುದು ಬೇಡವೆಂದು ಮಕ್ಕಳನ್ನು ಕರೆದುಕೊಂಡು ವಿದಿಶಾ ನಗರಕ್ಕೆ ಹೊರಟು ಹೋದಳು.
ಇನ್ನು ನೀವು ಸಹ ನನ್ನ ಬಗ್ಗೆ ಬೇಸರಗೊಂಡಿದ್ದೀರಿ. ಅಮ್ಮ, ನಿಮ್ಮಗಳ ಪಾಲಿಗೆ ನಾನು ಆತ್ಮ ನಿಸ್ತೇಜ ಅಲಂಕಾರ ಭೂಷಿತ ಚಕ್ರವರ್ತಿಯಾಗಿ ಉಳಿದಿದ್ದೇನೆ ಅಷ್ಟೇ ಅಷ್ಟೇ.
ಕುಮಾರ, ಚಿಂತಾಂಗನವಾಗಬೇಡ. ಸೋದರ ಸಂಘರ್ಷ, ಅಧಿಕಾರ ಸಂಘರ್ಷ ಇದ್ದದ್ದೇ. ಬದಲಾಗು ಮಗನೇ. ಜೀವನವೇ ಒಂದು ಸಂಘರ್ಷ ಮಗನೇ, ಸಂಘರ್ಷ.
ಅಮ್ಮ, ನಿಮಗೆ ತಿಳಿದಿರುವಂತೆ ಬಾಲ್ಯದಿಂದಲೂ ನನಗೆ ಧರ್ಮಗಳ ಬಗ್ಗೆ, ಧರ್ಮ ವಿಚಾರದ ಬಗ್ಗೆ ಆಸಕ್ತಿ ಇತ್ತಾದರೂ ಅಧಿಕಾರಸ್ಥನಾದ ಮೇಲೆ ಕ್ಷಾತ್ರ ಧರ್ಮವೇ ಮುಖ್ಯವಾಯಿತು. ಇತ್ತೀಚೆಗೆ ಬೌದ್ಧ ಧರ್ಮದ ಕಡೆ ಒಲವು ಹೆಚ್ಚಾಗುತ್ತಿದೆ. ನಿತ್ಯ ಖಡ್ಗಧಾರಿಯಾಗಿ ಜೀವಿಸಿದ್ದರೂ ದೇಶ ಅಹಿಂಸಾ ವಾತಾವರಣವಾಗಬೇಕೆಂದು ಬಯಸಿರುವೆ. ಆದರೆ ಯುದ್ಧ ಸಂದರ್ಭಗಳು ಅನಿವಾರ್ಯವಾಗಿ ಎದುರಾದರೆ ಅದನ್ನು ಎದುರಿಸುವುದು ನನ್ನ ಕರ್ತವ್ಯ. ಅದರಿಂದ ಮಾತ್ರ ವಿಮುಖನಾಗಲಾರೆ. ಏಕೆಂದರೆ ಚಂದ್ರಗುಪ್ತ ಮೌರ್ಯರು ಮತ್ತು ಚಾಣಕ್ಯರು ಕಟ್ಟಿದ ಸಾಮ್ರಾಜ್ಯದ ಅಸ್ತಿತ್ವದ ಪ್ರಶ್ನೆ.